ಸ್ನೇಹಿತರೆ, ನೀವೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಸಣ್ಣದೋ ದೊಡ್ಡದೋ ಆದ ದುಃಖ ಅಥವಾ ಸೋಲನ್ನು ಅನುಭವಿಸಿರುತ್ತೀರಿ. ಅದಕ್ಕೆ ಯಾವುದೋ ಒಂದು ಪರಿಸ್ಥಿತಿ ಅಥವಾ ವ್ಯಕ್ತಿ ಕಾರಣವೆಂದು ನೀವು ಭಾವಿಸಿರುತ್ತೀರಿ. ಮೇಲ್ನೋಟಕ್ಕೆ ಅದು ನಿಜವಿರಬಹುದು. ಆದರೆ ನಿಜವಾಗಿಯೂ ನಿಮ್ಮ ಸೋಲಿಗೆ ನೀವೇ ಕಾರಣ. ನಿಮ್ಮ ಚಿಂತನೆಯಲ್ಲಿನ ದೋಷವೇ ಅದಕ್ಕೆ ಮೂಲ ಕಾರಣ. ನಿಮ್ಮ ಕುರಿತ ನಿಮ್ಮ ಅಪನಂಬಿಕೆ ಆ ಸೋಲನ್ನು ಮತ್ತಷ್ಟು ದೃಢಗೊಳಿಸಿರುತ್ತದೆ. ನಿಮ್ಮ ಚಿಂತನೆ, ಮಾತು ಅಥವಾ ವರ್ತನೆ ನಿಮ್ಮ ಸೋಲು ಅಥವಾ ದುಃಖದ ಪರಿಸ್ಥಿತಿಯೊಂದಿಗೆ ಸಂಬಂಧ ಹೊಂದಿರುತ್ತದೆ. ಅಂದರೆ ನಿಮ್ಮ ಸರಿಯಾದ ಸಕಾರಾತ್ಮಕವಾದ ಮಾತು, ಚಿಂತನೆ ಅಥವಾ ವರ್ತನೆ ನಿಮ್ಮ ಗೆಲುವಿಗೆ ಕಾರಣವಾದರೆ, ನಕಾರಾತ್ಮಕವಾದ ಮಾತು, ಚಿಂತನೆ, ವರ್ತನೆಗಳಿಂದ ಸೋಲು ಅಥವಾ ದುಃಖ ಉಂಟಾಗುತ್ತದೆ. ಎಷ್ಟೋ ಬಾರಿ ಛೇ, ನಾನು ಹಾಗೆ ಮಾತನಾಡಬಾರದಿತ್ತು, ಹೀಗೆ ಮಾತನಾಡಬೇಕಿತ್ತು ಎಂದೋ, ನಾನು ಆ ರೀತಿ ವರ್ತಿಸಬಾರದಿತ್ತು, ಈ ರೀತಿ ಮಾಡಬೇಕಿತ್ತು ಎಂದೋ ನಾವು ಆಡಿದ ಅಥವಾ ಮಾಡಿದ, ಆಡದೇ ಹೋದ ಅಥವಾ ಮಾಡದೇ ಹೋದ ನಡೆನುಡಿಗಳ ಬಗ್ಗೆ ನೀವು ಪಶ್ಚಾತ್ತಾಪ ಪಟ್ಟಿರುತ್ತೀರಿ. ನಾನು ಇನ್ನೂ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬಹುದಿತ್ತು, ಇನ್ನೂ ಪ್ರಯತ್ನಪಟ್ಟು ಕಲಿಯಬಹುದಿತ್ತು, ನನ್ನ ಮಾತುಗಳನ್ನು ಅಥವಾ ಸಿಟ್ಟನ್ನು ನಿಯಂತ್ರಿಸಬಹುದಿತ್ತು ಎಂದು ಎಂದಾದರೂ ನಿಮಗೆ ಅನಿಸಿದ್ದರೆ ಅದರ ಅರ್ಥ ನಿಮ್ಮ ದುಃಖಕ್ಕೂ ಸೋಲಿಗೂ ನೀವೇ ಕಾರಣ ಎಂದಲ್ಲವೇ? ನಿಮ್ಮ ಅಂತರಾತ್ಮ ನಿಮ್ಮನ್ನು ಪ್ರಶ್ನಿಸದಂತೆ ಬದುಕಿರಿ. ನಿಮ್ಮನ್ನು ನೀವೇ ಸೋಲಿಸದಿರಿ. ಧನ್ಯವಾದಗಳು.